ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ವೆರೈಟಿಯಾಗಿ ಬೆಳಗ್ಗೆ ನೀವೇನಾದರೂ ರೊಟ್ಟಿಯಲ್ಲಿ ಮಾಡಬೇಕು ಅಂತ ಅನಿಸಿತಪ್ಪ ಅಂತಂದರೆ ಇವತ್ತಿನ ವೆರೈಟಿಯಾಗಿ ಮಸಾಲೆ ಚವಳೆಕಾಯಿ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ರೊಟ್ಟಿಯಲ್ಲಿ ಹಾಗೂ ಚಪಾತಿಯಲ್ಲಿ ತುಂಬ ಕಾಂಬಿನೇಷನ್ ಅಂತಲೂ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ಯಾವ ಥರ ಮಾಡೋದು ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ನಾನು ಕಾಲು ಕೆ ಜಿ ಅಷ್ಟು ಚವಳೆಕಾಯಿ ತೊಗೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಚವಳೆಕಾಯಿ ತೊಗೊಂಡಿದ್ದೀನಿ. ಈ ಚವಳೆಕಾಯಿನ ಸ್ವಲ್ಪ ನೀರಾಕಿ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ ಫಸ್ಟು. ಓಕೆ, ಇವಾಗ ಈ ಚವಳೆಕಾಯಿನ ಕ್ಲೀನಾಗಿ ಒಂದೆರಡು ಸರಿ ನೀರಾಕಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡಿದ್ದೀನಿ. ಇವಾಗ ನಾನು ಗ್ಯಾಸಿನ ಮೇಲೆ ಇಟ್ಕೊಂಡು ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ವಾಸನೆ ಹೋಗೋ ತನಕ ಚವಳೆಕಾಯಿ ಫಸ್ಟು ನೀವು ಚವಳೆಕಾಯಿ ಹುರ್ದೇ ನೀವು ಒಗ್ಗರಣೆಗೆ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಹಸಿ ಹಸಿ ವಾಸನೆ ಹಂಗೆ ಬರುತ್ತೆ, ತಿನ್ನೋಕೆ ಅನ್ ಚೆನ್ನಾಗಿ ಅನ್ಸೋದೇ ಇಲ್ಲ. ಫಸ್ಟು ನೀವು ಹುರ್ಕೊಳ್ಬೇಕಾಗುತ್ತೆ, ಹುರಿದು ಆಮೇಲೆ ನೀವು ಒಗ್ಗರಣೆಗೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಹುರ್ಕೊಳ್ತಾ ಇದ್ದೀನಿ. ಒಂದು ಹಸಿ ವಾಸನೆ ಒಂದು ಐದು ನಿಮಿಷ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಐದು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ಆದರೂ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಓಕೆ, ನಾನು ನೋಡ್ತಾ ಇದ್ರಲ್ಲ, ಒಂದು ಹತ್ತು ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಇವತ್ತಿನ ವೆರೈಟಿ ಆಗಿರುವಂಥ ಮಸಾಲೆ ಚವಳೆಕಾಯಿ ಪಲ್ಯ ನಿಮಗೆ ಯಾವ ಥರ ಮಾಡೋದು ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನು ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. Please like and share and comment ಮಾಡಿ. ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಒಂದು ಸೈಡಲ್ಲಿ ತಣ್ಣಗಾಕೆ ಬಿಟ್ಟಿದ್ದೀನಿ. ಇವಾಗ ನಾನು ಒಂದು ಕಪ್ಪಷ್ಟು ಗುರಳ್ ತೊಗೊಂಡಿದ್ದೀನಿ. ಹುಣ್ಸೆಳ್ಳು ಅಂತಿರಲ್ವ, ಒಬ್ಬೊಬ್ರು ಗುರಳ್ ಅಂತಾರೆ, ಒಬ್ಬೊಬ್ಬರು ಹುಣ್ಸೆಳ್ಳು ಅಂತಾರೆ. ಹುಣ್ಸೆಳ್ಳು ತೊಗೊಂಡಿದ್ದೀನಿ, ಗುರಳ್ ತೊಗೊಂಡಿದ್ದೀನಿ. ಗುರಳನ್ನ ಸ್ವಲ್ಪ ಕೆಂಪಗಾಗತ್ತಾನೆ ಈ ಥರ ಚಟಪಟ ಚಟಪಟ ಅನ್ನೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಇವು ಫ್ರೈ ಮಾಡಿದ್ದಾವೆ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಅವೆಲ್ಲ ಸೀದೋಗ್ಬಿಡ್ತವೆ. ಓಕೆ, ಇವಾಗ ಗುರಳೆಲ್ಲ ನೀಟಾಗಿ ಹುರ್ಕೊಂಡು ಒಂದು ಪ್ಲೇಟಲ್ಲಿ ತಕ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ವ, ಒಂದು ಪ್ಲೇಟಲ್ಲಿ ತಕ್ಕೊಂಡಿದ್ದಾಯ್ತು. ಇವಾಗ ನಾನು ಒಂದು ಕಪ್ಪಷ್ಟು ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ಇವನು ಅಷ್ಟೇ ಸ್ವಲ್ಪ ಕೆಂಪಗಾಗತ್ತನ ರೋಸ್ಟ್ ಆಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಮೇಲೆ ಸಿಪ್ಪೆ ತೆಗೆದ್ರೆ ತೆಗಿಬೋದು, ಇಲ್ಲಾಂತಂದರೆ ಹಾಗೇನೂ ಸಹ ಮಿಕ್ಸಿ ಮಾಡ್ಕೊಳ್ಬೋದು. ಓಕೆ, ಇವಾಗ ಕೆಂಪಗಾಗಿ ಆಗಿದ್ದಾವೆ. ಇವನು ಸಹ ಒಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ. ಓಕೆ, ಶೇಂಗಾನ ರೋ ಸ್ವಲ್ಪ ರೋಸ್ಟ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ. ಇವನು ಸಹ ಅಷ್ಟೇ ಮೇಲೆ ಸಿಪ್ಪೆ ತೆಗೆದ್ರೆ ತಗೋ ತೆಗಿಬೋದು, ಇಲ್ಲಾಂತಂದರೆ ಹಾಗೇನೂ ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೋದು. ಇವಾಗ ನಾನು ಮಸಾಲೆಗೆ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಧನಿಯಾನ ಮಸಾಲೆ ತಿನ್ನೋರಿತ್ತಂತಂದರೆ ಹಾಕ್ಕೊಳ್ಬೋದು. ಮಸಾಲೆನ ನೀವು ತಿನ್ನಲ್ಲ ಅಂತಂದರೆ ಧನಿಯಾನ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪನೇ ಸ್ವಲ್ಪ ಒಂದು ಸ್ಪೂನಷ್ಟು ಅಷ್ಟೇ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಜಾಸ್ತಿ ಆಗುತ್ತೆ ಅನ್ನೋಗೋಸ್ಕರ ಒಂದೇ ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾನ ಇವಾಗ ಸ್ವಲ್ಪ ಕೆಂಪುಗ ಅದು ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೀವು ಧನಿಯಾನ ಸ್ವಲ್ಪ ಬೆಚ್ಚಗೆ ಮಾಡಿ ತೆಗಿಯೋ ಹಾಗೆ ಬೆಚ್ಚಗೆ ಮಾಡಿ ತೆಗಿಬಾರ್ದು, ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಧನಿಯಾ ಹುರ್ಕೊಂಡು. ಇವಾಗ ನಾನು ಕುಕ್ಕರಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸಷ್ಟು ನೀರು ಹಾಕಿ ಇವಾಗ ಹುರಿದಿರುವಂತಹ ಚವಳೆಕಾಯಿನ ಹಾಕ್ಕೊಳ್ಬೇಕಾಗುತ್ತೆ. ಚವಳೆಕಾಯಿ ಹುರಿದಿರುವಂಥ ಚವಳೆಕಾಯಿ ಹಾಕಿ ಈ ಥರ ಒಂದೆರಡು ವಿಸಿಲಿ ಕುದಿಸಿದ್ರೆ ಸಾಕಾಗುತ್ತೆ. ಚವಳೆಕಾಯಿ ಎಲ್ಲ ಮೆತ್ತಗೆ ಚೆನ್ನಾಗಿ ಕುದೀತವೆ. ಇವಾಗ ಎರಡು ವಿಸಿಲು ಆಗ್ತಾ ಇದ್ದಾವೆ.
ಇವಾಗ ನೋಡ್ತಾ ಇದ್ದಾರಲ್ಲ, ನಾವು ಏನೇನು ಐಟಮ್ ಎಲ್ಲ ಹುರ್ಕೊಂಡಿದ್ವಿ ಇವಾಗ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಶೇಂಗಾ ಹಾಗೂ ಗುರಳ್ಳು ಹಾಗೂ ಧನಿಯಾನ ಇವು ಮೂರು ಐಟಮ್ನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹಿಟ್ಟು ಥರ ಆಗಬೇಕು, ಆ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಸಣ್ಣದಾಗಿ ಆಗಬೇಕು. ಓಕೆ, ಇವಾಗ ರೆಡಿ ಆಗಿದೆ. ಓಕೆ, ರೆಡಿ ಆಗಿದೆ. ಇವಾಗ ನಾನು ಇದನ್ನ ಒಂದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವತ್ತಿನ ವೆರೈಟಿಯಾಗಿ ರೆಸಿಪಿ ಏನಪ್ಪ ಅಂತಂದರೆ ಚೌಳೆಕಾಯಿ ಮಸಾಲೆ ಚೌಳೆಕಾಯಿ ಪಲ್ಯ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ ಇವಾಗ ಮೂರು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಮೂರು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪನೇ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಂತಂದರೆ ಕಾಲು ಟೇಬಲ್ ಸ್ಪೂನಷ್ಟು ಅಷ್ಟೇ ಹಾಕೊಳ್ಬೇಕು, ಅರ್ಶಿನ ಪುಡಿ ಜಾಸ್ತಿ ಹಾಕೋ ಹಾಗಿಲ್ಲ, ಇಲ್ಲಾಂತಂದರೆ ಕಹಿ ಆಗಿಬಿಡುತ್ತೆ. ಓಕೆ, ಇವಾಗ ನಾನು ಅರ್ಶಿನ ಪುಡಿ ಎಲ್ಲದನ್ನು ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕಾಗುತ್ತೆ. ಮಸಾಲೆ ಐಟಮ್ ಅಂತಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು ಜಾಸ್ತಿ ಇರಬೇಕಾಗುತ್ತೆ. ಒಂದು ಕಪ್ಪಷ್ಟು ಪಾಯಸ ತಿನ್ನೋ ಕಪ್ ಇರುತ್ತೆ ಅಲ್ವಾ, ಪಾಯಸ ಕಪ್ಲೆ ಒಂದು ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಅದೇ ಥರನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಇದೆ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸಳನ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಯಾ ಇನ್ನೂ ಸಬ್ಸ್ಕ್ರೈಬರ್ ಆಗಲಾರ್ದ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ನಮಗೂ ಸಹ ಎಲ್ಪ್ ಆಗುತ್ತೆ. ನಾವು ಕಷ್ಟಪಟ್ಟು ಅಡುಗೆ ಮಾಡಿ ಅಪ್ಲೋಡ್ ಮಾಡಿದ್ದಕ್ಕೂ ಸಹ ಸಾರ್ಥಕ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ. ಓಕೆ, ಇವಾಗ ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಯಲ್ಲಿರುವ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈ ಥರ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರಪ್ಪ ಅಂತಂದರೆ ಯಾವುದೇ ಅಡುಗೆ ಆಯಿತು ಸೀದೋಗುತ್ತೆ. ಅದಕ್ಕೆ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಈರುಳ್ಳಿ ಎಲ್ಲ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಹುರಿದಿಟ್ಕೊ ಕುದಿಸಿಟ್ಕೊಂಡಿರುವಂತಹ ಚೌಳೆಕಾಯಿನ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಮೆತ್ತಗಾಗಿ ಎರಡು ವಿಸಿಲು ಊದಿಸಿಟ್ಕೋಬೇಕಾಗುತ್ತೆ. ಎರಡು ವಿಸಿಲ್ ಕುದಿಸಿ ಇಟ್ಕೋಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಮೆತ್ತಗಾಗಬೇಕು ಚೌಳೆಕಾಯಿ. ನಾವು ಮಸಾಲೆ ಹಾಕಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ನೀವು ಕಲಸಿ ಈ ಥರ ತೆಗ್ದು ಬಿಡ್ತೀರಲ್ವ, ಅದಕ್ಕೆ ಚೌಳೆಕಾಯಿ ಜೆ ಬೇಗ ಬೆನ್ನೋದಿಲ್ಲ ಮಸಾಲೆ ಐಟಮ್ ಹಾಕಿದ್ಮೇಲೆ. ಅದಕ್ಕೆ ನಾವು ಫಸ್ಟಿಗೆ ನಾವು ಕುಕ್ಕರಲ್ಲಿ ಹಾಕಿ ಕುದಿಸಿ ಒಗ್ಗರಣೆಗೆ ಹಾಕಿದ್ರಪ್ಪ ಅಂತಂದರೆ ಬೇಗ ಚೌಳೆಕಾಯಿ ಪಲ್ಯ, ಮಸಾಲೆ ಚೌಳೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ಓಕೆ, ಇವಾಗ ನಾವು ಮಸಾಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲದನ್ನು ಸಹ ಚೌಳೆಕಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೌಳೆಕಾಯಿಗೆ ಹಾಕಿದ್ದಾಗ್ತು. ಈ ಥರ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಒಂದು ಐದು ನಿಮಿಷ ಕಲಿಸ್ಕೊಳ್ಬೇಕಾಗುತ್ತೆ. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ನೀವು ಹಾಗೆ ಕೈ ಬಿಡಲಾರ್ದೇ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ರಪ್ಪ ಅಂತಂದರೆ ಅದು ಎಣ್ಣೆ ಎಣ್ಣೆ ಅಂಶ ಎಲ್ಲ ಶೇಂಗಾ ಹಾಕಿರೋದ್ರಿಂದ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಒಂದು ಐದು ನಿಮಿಷ ಈ ಥರ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ ನಾನು. ಓಕೆ, ನೋಡ್ತಾ ಇದ್ರಲ್ಲ, ಈ ಥರ ಕಲಿಸ್ಕೊಳ್ತಾ ಇರಬೇಕು. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ಇವಾಗ.
ಓಕೆ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ಮೇಲೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬಿಡಬೇಕಾಗುತ್ತೆ. ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ನೋಡಿ ಇಡು ಹಾಕ್ಕೊಳ್ಬೇಕಾಗುತ್ತೆ, ಎಷ್ಟು ಬೇಕು ಅನಿಸುತ್ತೋ ನೋಡಿ ಹಾಕ್ಕೊಳ್ಬೇಕು. ಇವತ್ತಿನ ವೆರೈಟಿ ಆಗಿರುವಂಥ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ like and share and comment ಮಾಡಿ. ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ವೀಡಿಯೋನ ಸಬ್ಸ್ಕ್ರೈಬರ್ ಆಗಲಾರ್ದ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ನಾವು ಹೊಸ ಹೊಸ ರೆಸಿಪಿ ರೆಸಿಪೀಸ್ ಮಾಡಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬರ್ ಆಗಿ ನೋಡಿ. ಹಾಗಾದರೆ ನಮ್ಮ ಫಸ್ಟ್ ಅಡುಗೆ ಎಲ್ಲ ನಿಮಗೆ ಬರ್ತವೆ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಇವಾಗ ಒಂದು ಸ್ಪೂನ್ ತೊಗೊಂಡು ಒಂದು ಐದು ನಿಮಿಷ ಐದು ನಿಮಿಷ ಬಿಟ್ಟು ಬಿಟ್ಟು ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ. ಕಲಸಿದ್ರಪ್ಪ ಅಂತಂದರೆ ನಿಮಗೆ ತಳ ತಳ ಅಂಟೋದೇ ಇಲ್ಲ, ಚೆನ್ನಾಗಿ ಪಲ್ಯ ಎಲ್ಲ ಚೆನ್ನಾಗಿ ಕುದಿಯುತ್ತೆ. ಓಕೆ, ನೋಡ್ತಾ ಇದ್ರಲ್ವ, ಇವಾಗ ಒಂದು ಐದು ನಿಮಿಷ ಬಿಟ್ಟು ಬಿಟ್ಟು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಚವಳೆಕಾಯಿ ಮಸಾಲೆ ಚವಳೆಕಾಯಿ ಪಲ್ಯ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಮಸಾಲೆ ಚವಳೆಕಾಯಿ ಪಲ್ಯ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಮಸಾಲೆ ಎಲ್ಲ ಕುದ್ಮೇಲೆ ಉಪ್ಪು ಹಾಕ್ಕೊಳ್ಬೇಕು, ಹಾಗೆ ನೀವು ಉಪ್ಪು ಹಾಕೋ ಉಪ್ಪು ಹಾಕೋ ಹಂಗಿಲ್ಲ. ಐದು ನಿಮಿಷ ಈ ಥರ ಕುದ್ಮೇಲೆ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಉಪ್ಪು ಹಾಕಿದ್ಮೇಲೆ ಇನ್ನೂ ಐದು ನಿಮಿಷ ಈ ಥರ ಕುದಿಸ್ಕೊಳ್ತಾ ಇದ್ದೀನಿ. ಫಸ್ಟು ಉಪ್ಪು ಹಾಕಿದ್ಮೇಲೆ ಯಾವುದೇ ಅಡುಗೆ ಆಯಿತು, ಉಪ್ಪು ಹಾಕಿದ್ಮೇಲೆ ಕುದಿಸ್ಕೊಳ್ಬೇಕಾಗುತ್ತೆ. ಇಲ್ಲಂತಂದರೆ ಉಪ್ಪಿನ ಅಂಶ ನೀವು ಉಪ್ಪು ಹಾಕಿದ ತಕ್ಷಣ ಹಿಂಗೆ ತಿಂದ್ರಪ್ಪ ಅಂತಂದರೆ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ. ಉಪ್ಪು ಹಾಕಿದ್ಮೇಲೆ ಅಡುಗೆಗೆ ಪ್ರತಿಯೊಂದು ಅಡುಗೆಗೆ ಕುದಿಸ್ಬೇಕು, ಸೊಂದ ಒಂದು ಐದು ನಿಮಿಷ ಹತ್ತು ನಿಮಿಷ ಕುದಿಸ್ಬೇಕಾಗುತ್ತೆ. ಓಕೆ, ಇವಾಗ ಚವಳೆಕಾಯಿ ಪಲ್ಯ ರೆಡಿ ಆಯಿತು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಉದುರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಈ ಥರ ಸ್ಪೂನ್ ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಸ್ಪೂನ್ ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಮಸಾಲೆ ಚವಳೆಕಾಯಿ ಪಲ್ಯ ರೆಡಿ ಆಯಿತು. ಈ ರೆಸಿಪಿ ಚಪಾತಿಗೆ, ರೊಟ್ಟಿಯ ರೊಟ್ಟಿಗೆ ತುಂಬ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ರೊಟ್ಟಿಯಲ್ಲಿ ಹಾಗೂ ಚಪಾತಿಯಲ್ಲಿ ತುಂಬ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಬಿಸಿ ಬಿಸಿ ಅನ್ನ ಇತ್ತಂತಂದರೆ ಈ ಥರ ಚವಳೆಕಾಯಿ ಪಲ್ಯ ತೊಗೊಂಡು ಸ್ವಲ್ಪ ಉಪ್ಪು ಹಾಗೂ ಹೋಳು, ನಿಂಬಿಕೆ ಹೋಳು ಇರ್ಬೋದು, ಇಲ್ಲ ಮಾವಿನಕಾಯಿ ಇರ್ಬೋದು, ಹಚ್ಕೊಂಡು ತಿಂದ್ರಪ್ಪ ಅಂತಂದ್ರೆ ಆರಾಮಾಗಿ ಒಂದು ಗಂಗಳನ್ನು ಊಟ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ವೆರೈಟಿ ಆಗಿರೋಂಥ ರೆಸಿಪಿ ಏನಪ್ಪ ಅಂತಂದರೆ ಮಸಾಲೆ ಚವಳೆಕಾಯಿ ಪಲ್ಯ. ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಈ ಚವಳೆಕಾಯಿ ಪಲ್ಯನ ರೊಟ್ಟಿಯಲ್ಲಿ ಸರ್ವ್ ಮಾಡಿದ್ರಪ್ಪ ಅಂತಂದರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ಮಾತ್ರ ಆರಾಮಾಗಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಮೆಟಿಗೆ ಕಾಳು, ಮೊಳಕೆ ಒಡೆಸಿರುವಂಥ ಮೆಟಿಗೆ ಕಾಳು ಇತ್ತಂದರೂ ಅದನ್ನು ಸಹ ತುಂಬ ಅಂದರೆ ತುಂಬ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ನಾನು ನಿಮಗೆ ಒಂದು ರೊಟ್ಟಿನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಮಸಾಲೆ ಚವಳೆಕಾಯಿ ಪಲ್ಯ ತುಂಬ ಅಂದರೆ ತುಂಬ ಕಾಂಬಿನೇಷನ್ ಆಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವತ್ತಿನ ವೆರೈಟಿ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay friends, bye bye.